ದಟ್ಟವಾದ ಭಯಂಕರವಾದ ಕಾಡಿನಲ್ಲಿ ಕುಳ್ಳಗೆ ಉದ್ದವಾಗಿ ಬದಲಾಗುತ್ತಾ ತಿರುಗುವ ಒಂದು ಮಾಯಾ ಹುಲಿ ಇದೆ ಎಂದು, ಅದು ಈಗ ಹಸುವಿನಿಂದ ಇದೆ ಎಂದು ತಿಳಿಯದ ವೀರಯ್ಯ ಅನ್ನುವ ರೈತ ಸೌದೆಗಾಗಿ ಕೊಡಲಿ ಹಿಡಿದುಕೊಂಡು ಕಾಡಿನೊಳಗೆ ಬರುತ್ತಾನೆ. ಒಂದು ಒಣಗಿದ ಮರ ಕಾಣಿಸುತ್ತದೆ. ವೀರಯ್ಯ ಸಂತೋಷ ಪಡುತ್ತಾ, ವಾರೆವಾ ವೀರು, ಈ ದಿನ ನಿನ್ನ ಅದೃಷ್ಟ ಚೆನ್ನಾಗಿದೆ, ಕೆಲವು ಸೌದೆಗಾಗಿ ಬಂದೆ, ಆದ್ರೆ ನಿನಗೆ ಪೂರ್ತಿಯಾಗಿ ಒಣಗಿ ಹೋದ ಮರ ಕಾಣಿಸ್ತಾ ಇದೆ. ಆ ಮರನ ಪೂರ್ತಿಯಾಗಿ ಹೊಡ್ಕೊಂಡೋದ್ರೆ ತಿಂಗಳವರೆಗೂ ಸರಿ ಹೋಗುತ್ತೆ ಎಂದು ಹುಷಾರಾಗಿ ಮರದ ಹತ್ರಕ್ಕೆ ಬರ್ತಾನೆ ವೀರಯ್ಯ. ಅವನಿಗೆ ತಿಳಿಯದ ವಿಷಯವೇನು ಅಂದ್ರೆ, ಅವನಿಗೆ ಸ್ವಲ್ಪ ದೂರದಲ್ಲಿಯೇ ಇರುವ ಮಾಯಾ ಹುಲಿ ವೀರಯ್ಯನನ್ನ ನೋಡುತ್ತೆ. ಪಾಪ ಇವನ್ಯಾರೋ ಅಮಾಯಕ, ಸೌದೆಗಾಗಿ ಇಷ್ಟು ದೂರಕ್ಕೆ ಬಂದು ನನ್ನ ಹಸುವೆನ ತೀರಿಸ್ತಾ ಇದ್ದಾನೆ. ಸಾಯಿಸೋದು ನನಗಿಷ್ಟವಿಲ್ಲ, ಆದ್ರೆ ನಾನು ಬದುಕ್ಬೇಕಲ್ಲ. ನಾನೆಷ್ಟು ಮಾಯಾ ಹುಲಿ ಆದರೂ ನನಗೂ ಹಸಿವಾಗುತ್ತಲ್ಲ ಎಂದು ಅಂದುಕೊಳ್ಳುತ್ತಾ ಮಾಯಾ ಹುಲಿ ವೀರಯ್ಯನ ಹತ್ರಕ್ಕೆ ಬರುತ್ತೆ. ವೀರಯ್ಯ ತನ್ನ ಹಿಂದೆ ಇರುವ ಹುಲಿಯನ್ನು ನೋಡದೆ ಸೌದೆ ಹೊಡೆಯುತ್ತಾ ಇರ್ತಾನೆ. ಇಷ್ಟು ಕಟ್ಟಿಗೆ ಮನೆಗ್ ತಗೊಂಡೋದ್ರೆ ನನ್ನ ಹೆಂಡತಿ ಕಮಲ ಎಷ್ಟೋ ಸಂತೋಷ ಪಡ್ತಾಳೆ, ಬೇಗ ಬೇಗ ಸೌದೆ ಕಟ್ಕೊಂಡು ಮನೆಗೆ ಹೋಗ್ಬೇಕು ಎಂದು ಅಂದುಕೊಳ್ಳುತ್ತಾ ಇರುವಾಗ, ನನ್ನನ್ನು ಒಂದು ಸಲ ನೋಡಯ್ಯ. ನೋಡಲಾರೆ, ಸೌದೆನ ಕೊಡಲ್ಲ, ನೀನು ಮತ್ತೊಂದು ಮರ ನೋಡ್ಕೋ ಹೋಗು. ಅದಲ್ಲಯ್ಯ ಸ್ವಾಮಿ, ನನ್ನ ಒಂದ್ಸಲ ನೋಡು. ಏನು ನಿನ್ ಗಲಾಟೆ, ನನ್ ನೋಡು ನನ್ ನೋಡು ಅಂತ ಇದೀಯಾ? ನೀನೇನು ಅಡವಿ ರಾಮನ ಅಡವಿ ಕಳ್ಳನ ಎಂದು ವೀರಯ್ಯ ಸೌದೆ ಹೊಡೆಯುವುದನ್ನು ನಿಲ್ಲಿಸಿ ಹಿಂದಕ್ಕೆ ತಿರುಗಿ ನೋಡುತ್ತಾನೆ. ಅಷ್ಟೇ, ವೀರಯ್ಯನಿಗೆ ದೊಡ್ಡ ಹುಲಿ ಕಾಣಿಸುತ್ತೆ. ಭಯದಿಂದ ಪಂಚೆ ಒದ್ದೆ ಮಾಡ್ಕೋತಾನೆ. ಏನು ಸೌದೆ ಅಯ್ಯ, ನಾನ್ ನಿಂಗೆ ಹೇಗ್ ಕಾಣಿಸ್ತಾ ಇದ್ದೀನಿ, ನನ್ ನೋಡಿ ಕಚ್ಚೆ ಒದ್ದೆ ಮಾಡ್ಕೊಂಡೆ ಎಂದು ಹುಲಿ ಅನ್ನುತ್ತಲೇ ವೀರಯ್ಯ ಭಯಪಡುತ್ತಾ ಕೈ ಮುಗಿಯುತ್ತಾ, ಮಾತಾಡು ಹುಲಿ, ನನ್ನನ್ನು ಕ್ಷಮಿಸು, ಇನ್ಯಾವತ್ತೂ ನಿನ್ಗೆ ಕಾಣಿಸೋದಿಲ್ಲ. ಮನೆ ಹತ್ರ ನನ್ನ ಹೆಂಡತಿ ಮಕ್ಕಳು ನನ್ಗಾಗಿ ಕಾಯ್ತಾ ಇದ್ದಾರೆ. ಕಾಡಿನಲ್ಲಿ ಮಾಯ ಹುಲಿ ತಿರುಗುತ್ತೆ ಅಂತ ಯಾರು ಆ ಕಡೆ ಹೋಗ್ಬೇಡ ಅಂತ ಯಾರಿಗೂ ಹೇಳಲ್ಲ. ನನ್ನ ಬಿಟ್ಬಿಡು, ನಿನ್ಗೆ ಕೈ ಮುಗಿತೀನಿ. ನೀನೇ ನನ್ನನ್ನ ಕ್ಷಮಿಸಬೇಕು ಸೌದೆಯವನೇ, ನನಗೆ ತುಂಬಾ ಹಸಿವಾಗ್ತಾ ಇದೆ. ಬೇಡ ಬೇಡ, ನನ್ನನ್ನು ತಿನ್ಬೇಡ. ನನ್ನನ್ನು ನಂಬ್ಕೊಂಡು ಮನೆ ಹತ್ರ ನನ್ನ ಹೆಂಡತಿ ಮಕ್ಕಳಿದ್ದಾರೆ, ದಯವಿಟ್ಟು ನನ್ನನ್ನು ಬಿಟ್ಟು ಬಿಡು ಎಂದು ವೀರಯ್ಯ ಮಾಯ ಹುಲಿಯನ್ನು ಬೇಡಿಕೊಳ್ಳುತ್ತಾ ಇರುತ್ತಾನೆ. ಇನ್ನು ಮತ್ತೊಂದು ಕಡೆ ಆ ಕಾಡಿಗೆ ಹತ್ತಿರದಲ್ಲೇ ಇರುವ ಊರಿನಲ್ಲಿ ಮೂರು ರೂಮಿನ ಮಣ್ಣಿನ ಮನೆಯಲ್ಲಿ ಶಾರದಾ Anamika ಅನ್ನುವ ಅತ್ತೆ ಸೊಸೆಯರಿದ್ದರು. ಶಾರದಳಿಗೆ ಪೂರ್ತಿಯಾಗಿ ಕೈಕಾಲುಗಳು ಸತ್ತು ಹೋಗಿರುತ್ತದೆ. ಮಂಚದಲ್ಲಿಯೇ ಮಲಗಿರುತ್ತಾಳೆ. ಅನಾಮಿಕಳ ಸಹಾಯದಿಂದ ಕುರ್ಚಿಯಲ್ಲಿ ಕೂತ್ಕೋತಾಳೆ. Anamika ನಿತ್ಯವೂ ಮನೆ ಹತ್ರವೇ ಇರ್ತಾ ಅತ್ತೆ ಶಾರದಳನ್ನು ಕಣ್ಣಿನ ರೆಪ್ಪೆ ಹಾಗೆ ನೋಡ್ಕೊಳ್ತಾ ಕಾಪಾಡ್ಕೋತಾ ಇರ್ತಾಳೆ. ಪ್ರಸಾದ್ ರಮೇಶರು ಹೊಲದ ಕೆಲಸ ಮಾಡಿಕೊಳ್ಳುತ್ತಾ ಹಾಗೆ ಬಂದ ಆದಾಯದಿಂದಲೇ ಕುಟುಂಬವನ್ನು ಪೋಷಿಸುತ್ತಾ ಶಾರದಳನ್ನು ಹಾಸ್ಪಿಟಲ್ ಅಲ್ಲಿ ತೋರಿಸುತ್ತಾರೆ. Anamika, ರಮೇಶ್, ಪ್ರಸಾದ್ ಅವರೇ, ನೀವು ಮೂವರು ನಾ ಹೇಳೋದನ್ನ ಜಾಗೃತಿಯಾಗಿ ಕೇಳಿ. ಹೇಳಿ ಡಾಕ್ಟರ್ ಅವರೇ, ನಮ್ಮ ಅತ್ತೆ ಯಾವಾಗ ಮಾಮೂಲಿ ಮನುಷ್ಯರಾಗ್ತಾರೆ? ಅದೇ ಹೇಗೆ ಹೇಳ್ಬೇಕು ಅಂತ ಸಂದೇಹಿಸ್ತಾ ಇದ್ದೀನಿ. ಆದರೆ ಡಾಕ್ಟರ್ ಆಗಿ ಹೇಳುವುದು ನನ್ನ ಧರ್ಮವಾದ್ದರಿಂದ Anamika, ನಿಮ್ಮತ್ತೆ ಶಾರದಳ ಕೈಕಾಲುಗಳು ಏನು ಇನ್ನು ಯಾವತ್ತೂ ಕೆಲಸ ಮಾಡೋದಿಲ್ಲ. ಈಗಾಗಲೇ ಎಲ್ಲ ರೀತಿಯ ಮೆಡಿಸಿನ್ನ ಉಪಯೋಗಿಸಿ ನೋಡಿದೀವಿ. ಕೈ ಕಾಲುಗಳಲ್ಲಿ ಎಂತಹ ಚಲನೆಯೂ ಇಲ್ಲ. ಇನ್ನು ಆ ಚಲನೆ ಬರುತ್ತೆ ಅನ್ನುವ ಆಸೆ ಕೂಡ ಇಲ್ಲ. ಅದಕ್ಕೆ ಅಮ್ಮ, ಇನ್ನು ನಾನು ಎಂತಹ ಔಷಧಿನೂ ಬರೆಯೋದಿಲ್ಲ. ಮನೆಗೆ ಕರ್ಕೊಂಡು ಹೋಗಿ ದೇವರ ಮೇಲೆ ಭಾರ ಹಾಕಿ ಆಕೆ ಎಷ್ಟು ಕಾಲ ಬದುಕಿರ್ತಾಳೋ ಅಷ್ಟು ಕಾಲ ಜಾಗ್ರತೆಯಿಂದ ನೋಡ್ಕೊಳ್ಳಿ ಎಂದು ಡಾಕ್ಟರ್ ಹೇಳುತ್ತಲೇ Anamika, ರಮೇಶ್, ಪ್ರಸಾದ್ ಅಯೋಮಯದಿಂದ ನೋಡ್ತಾ ಇರ್ತಾರೆ. ಬೆಡ್ ಮೇಲೆ ಕದಲದೆ ಮಲಗಿಕೊಂಡ ಶಾರದಾ ಆ ಮಾತುಗಳನ್ನು ಕೇಳಿ ದುಃಖದಿಂದ ಕಣ್ಣೀರು ಹಾಕುತ್ತಾಳೆ. ತನ್ನಲ್ಲಿ ತಾನು ಹೀಗೆ ಅಂದ್ಕೋತಾಳೆ, ಇನ್ನು ನಾನು ಬದುಕಿದಷ್ಟು ಕಾಲ ಸೊಸೆ ಮೇಲೆ ಆಧಾರಪಟ್ಟು ಬದುಕಬೇಕಾಗಿ ಬರುತ್ತೆ. ದೇವ್ರೇ, ಯಾಕೆ ನನ್ಗೀ ಬದುಕು, ನನ್ನನ್ನು ತಗೊಂಡು ಹೋಗು ತಂದೆ ಎಂದು ಅಂದುಕೊಂಡು ಅಳುತ್ತಾ ಇರುತ್ತಾಳೆ. ಇನ್ನು ಮೇಲಿಂದ ಶಾರದಾ ಅವರನ್ನ ಹಾಸ್ಪಿಟಲ್ಗೆ ಕರ್ಕೊಂಡ್ಬರ್ಬೇಡಿ. ಈಗಂತೂ ಕರ್ಕೊಂಡು ಹೋಗಿ ನೆನಪಿಟ್ಕೊಳ್ಳಿ, ಚಿಕ್ಕ ಮಗುವಿನ ಹಾಗೆ ನೋಡ್ಕೋಬೇಕು. ಇನ್ನು ಮೇಲಿಂದ ನನಗೆ ಮಕ್ಕಳು ಇಲ್ಲ ಅಂತ ಯಾರಾದ್ರೂ ಅಂದ್ರೆ ಸುಮ್ಮನೆ ಇರೋದಿಲ್ಲ. ಇನ್ನು ಮೇಲಿಂದ ನಮ್ಮ ಅತ್ತೆನೇ ನನ್ನ ಮಗಳು ಅಂತ ಹೇಳ್ತೀನಿ, ಸಣ್ಣ ಮಗುವಿನ ಹಾಗೆ ನೋಡ್ಕೋತೀನಿ ಎಂದು ಹೇಳುತ್ತಲೇ ಶಾರದಾ ಕಣ್ಣೀರು ಹಾಕಿಕೊಳ್ಳುತ್ತಾ ಹೀಗಂತಾಳೆ, ನಾನು ನನ್ನ ಸೊಸೆನ ಅಮ್ಮನ ಹಾಗೆ ನೋಡ್ಕೋಬೇಕಾಗಿದ್ದು ಬಿಟ್ಟು ಆಕೆ ನನಗೆ ಅಮ್ಮ ಆಗ್ತಾ ಇದ್ದಾಳೆ. ಇಂತಹ ಸೊಸೆ ಸಿಕ್ಕಿದ್ದಕ್ಕೆ ಶಾರದಾ ಅವರೇ ನೀವು ಎಷ್ಟೋ ಅದೃಷ್ಟವಂತರು. ಆರೋಗ್ಯವಾಗಿರುವ ಅತ್ತೆ ಮಾವಂದರನ್ನ ಕರ್ಕೊಂಡೋಗಿ ಇದರಿಂದಲೇ ಎಲ್ಲರೂ ಅನಾಥಾಶ್ರಮದಲ್ಲಿ ಇಡ್ತಾ ಇದ್ದಾರೆ. ಆದರೆ ಅನಾಮಿಕಳನ್ನು ನೋಡಿದ್ದೀರಲ್ಲ, ನಿಜ ಹೇಳಿದ್ರಿ ಡಾಕ್ಟರ್ ಅವರೇ, Anamika ನಮ್ಮ ಮನೆಗೆ ಸೊಸೆಯಾಗಿ ಬರೋದು ನಮ್ಮ ಅದೃಷ್ಟ. ಅವಳು ಅತ್ತೆನ ನೋಡ್ಕೊಳ್ಳೋದಕ್ಕೆ ತನ್ನ ಮಾತೃ ಪ್ರೇಮವನ್ನೇ ತ್ಯಾಗ ಮಾಡಿದ್ದಾಳೆ ಎಂದು ಹೇಳುತ್ತಲೇ ರಮೇಶ್ ಕಣ್ಣೀರು ಹಾಕಿಕೊಳ್ಳುತ್ತಾನೆ. ಶಾರದಾ ದುಃಖದಿಂದ ಗಟ್ಟಿಯಾಗಿ, ಮಗು ರಮೇಶು, ಸೊಸೆ ನನ್ನ ಹತ್ರ ಬನ್ನಿ, ನನ್ನ ಹತ್ರಕ್ಕೆ ಬನ್ನಿ ಎಂದು ಕರೆಯುತ್ತಲೇ ರಮೇಶ್, Anamika, ಪ್ರಸಾದ್ ಆವೇಶದಿಂದ ಬೆಡ್ ಮೇಲೆ ಮಲಗಿಕೊಂಡ ಶಾರದಾಳ ಹತ್ರಕ್ಕೆ ಬರ್ತಾರೆ. ಶಾರದಾ ಕಣ್ಣೀರು ಹಾಕಿಕೊಳ್ಳುತ್ತಾ, ಸೊಸೆ, ನನಗಾಗಿ ನಿನ್ನ ಅಮ್ಮ ಪ್ರೇಮನ ತ್ಯಾಗ ಮಾಡ್ಬೇಡ ತಾಯಿ, ನೀನ್ ಅಮ್ಮ ಆಗಬೇಕು, ನಾನು ಅಜ್ಜಿ ಆಗ್ಬೇಕು, ನನ್ ಮಾತನ್ನ ಕೇಳು ತಾಯಿ, ನಮ್ಮ ಹೆಣ್ಣು ಜನ್ಮಕ್ಕೆ ಸಾರ್ಥಕತೆ ಅಮ್ಮನಾಗುವುದೇ ತಾಯಿ, ನನ್ ಮಾತನ್ನ ಕೇಳಮ್ಮ, ಅಮ್ಮತನನ ಬಿಟ್ಕೋಬೇಡ. ಅತೆ ಅತೆ, ಗಾಬರಿ ಆಗ್ಬೇಡಿ, ಆವೇಶ ಪಡ್ಬೇಡಿ, ನಾನು ಅಮ್ಮತನವನ್ನ ಬಿಡ್ತಾ ಇಲ್ಲ ಅತ್ತೆ. ಹೆರಿಗೆ ನೋವಿಲ್ಲದೆ ನನ್ನನ್ನ ಆ ದೇವರು ಅಮ್ಮನನ್ನಾಗಿ ಮಾಡಿದ್ದಾನೆ. ಇನ್ನು ಮೇಲಿಂದ ನೀವೇ ನನಗೆ ಮಗಳು, ನೀವಿನ್ನೇನು ಮಾತಾಡ್ಬೇಡಿ, ಮನೆಗೆ ಹೋಗೋಣ ಬನ್ನಿ ಎಂದು ಹೇಳಿ ಶಾರದಳನ್ನು ಕರೆದುಕೊಂಡು ಮನೆಗೆ ಹೋಗುತ್ತಾಳೆ. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ರಮೇಶ್ ಪ್ರಸಾದರು ಕೂಲಿ ಕೆಲಸಕ್ಕೆ ಹೋಗುತ್ತಾ ಹಾಗೆ ಸಂಪಾದಿಸಿದ ದುಡ್ಡನ್ನು ತಂದು ಅನಾಮಿಕಳಿಗೆ ಕೊಡ್ತಾ ಇರ್ತಾರೆ. Anamika ಎಲ್ಲ ವಿಧದ ಸೇವೆಯನ್ನು ಮಾಡುತ್ತಾ ಸಂತೋಷದಿಂದ ನೋಡ್ಕೋತಾ ಇರ್ತಾಳೆ. ಒಂದು ದಿನ ಅನಾಮಿಕಳ ಮನೆಗೆ ಒಬ್ಬ ಸಾಧು ಬರುತ್ತಾನೆ. ಸಾಧು ಬಂದಿದ್ದೇನೆ ತಾಯಿ, ಅನ್ನ ಹಾಕಮ್ಮ ಎಂದು ಅನ್ನುತ್ತಲೇ Anamika ಬಾಗಿಲ ಹತ್ರಕ್ಕೆ ಬಂದು ಸಾಧುವನ್ನು ನೋಡಿ, ಮನೆಯೊಳಗೆ ಬನ್ನಿ ಸ್ವಾಮಿ ಎಂದು ಕರೆಯುತ್ತಾಳೆ. ಸಾಧು ಮನೆಯೊಳಗೆ ಬಂದು ಕುಳಿತುಕೊಳ್ಳುತ್ತಾನೆ. Anamika ಅವನಿಗೆ ಹೊಟ್ಟೆ ತುಂಬಾ ಅನ್ನವಿಡುತ್ತಾಳೆ. ಸಾಧು ಇಷ್ಟದಿಂದ ತಿನ್ನುತ್ತಾನೆ. ಆ ನಂತರ ಮರದ ಕುರ್ಚಿಯಲ್ಲಿ ಕುತ್ಕೋತಾನೆ. ಮಂಚದಲ್ಲಿ ಮಲಗಿದ ಶಾರದಳ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡು, ಇಲ್ಲಿ ನೋಡು ತಾಯಿ, ಹೊಟ್ಟೆ ತುಂಬಾ ಅನ್ನ ಹಾಕಿದ್ದೀಯಾ, ಏನಾದ್ರೂ ವರ ಕೇಳ್ಕೋ. ಸ್ವಾಮಿ, ನಮ್ಮ ಅತ್ತೆ. ಅರ್ಥ ಮಾಡ್ಕೊಂಡಿದ್ದೀನಿ ತಾಯಿ, ಆಕೆ ಚೆನ್ನಾಗಾಗ್ಬೇಕು ಅಂದ್ರೆ ಊರಿನ ಪಶ್ಚಿಮ ದಿಕ್ಕಿನಲ್ಲಿರುವ ಕಾಡಿನಲ್ಲಿ ಕತ್ತಲೆಯ ಗುಹೆಯಲ್ಲಿ ಜೀವಸಸ್ಯ ಅನ್ನುವ ಒಂದು ಗಿಡವಿದೆ. ಆ ಗಿಡವನ್ನು ತಂದು ರಸ ತೆಗೆದು ಕಾಲಿಗೆ ಕೈಗಳಿಗೆ ಹಚ್ಚಿದರೆ ಆಗ ಕೈಕಾಲುಗಳು ಕೆಲಸ ಮಾಡುತ್ತವೆ. ಅಂದ್ರೆ ನಾನು ಹೋಗಿ ಆ ಜೀವನ ಸಸ್ಯವನ್ನು ತಕೊಂಡ್ಬರ್ತೀನಿ ಸ್ವಾಮಿ. ಅದು ನೀನು ಅಂದುಕೊಂಡಷ್ಟು ಸುಲಭವಲ್ಲ ತಾಯಿ, ಅಲ್ಲಿಗೆ ಸೇರಿಕೊಳ್ಳುವುದು ಬಹಳ ಕಷ್ಟ. ಆ ಕಾಡಿನಲ್ಲಿ ಒಂದು ಮಾಯಾ ಹುಲಿ ಇದೆ. ಅದು ಚಿಕ್ಕದಾಗತ್ತೆ, ದೊಡ್ಡದೂ ಆಗತ್ತೆ, ಮಾತಾಡುತ್ತೆ, ಬೇಟೆಯಾಡುತ್ತೆ. ಅದನ್ನ ಎದುರಿಸುವುದು ಅಷ್ಟು ಸುಲಭವಲ್ಲ. ನಾನು ನಿನಗೆ ಅಂತಹ ಮಾಯಾಶಕ್ತಿಯನ್ನು ಕೊಡ್ತೀನಿ. ನೀನು ಯಾವತ್ತಿಗೂ ಚಿಕ್ಕದಾಗಬೇಕು ಎಂದರೆ ಆಗಲೇ ಚಿಕ್ಕವಳಾಗ್ತೀಯಾ, ಇಲ್ಲ ದೊಡ್ಡವಳು ಕೂಡ ಆಗುತ್ತೀಯಾ. ಜಾಗ್ರತೆ ತಾಯಿ ಎಂದು ಹೇಳಿ ಸಾಧು ಅಲ್ಲಿಂದ ಹೊರಟು ಹೋಗುತ್ತಾನೆ. ಒಂದು ದಿನ ರಮೇಶ್ ಪ್ರಸಾದ್ ಅವರು ಶಾರದಳ ಹತ್ರವಿದ್ದು ನೋಡ್ಕೋತಾ ಇರ್ತಾರೆ. Anamika ಪಶ್ಚಿಮ ದಿಕ್ಕಿನಲ್ಲಿರುವ ಕಾಡಿಗೆ ಹೋಗುತ್ತಾ ಸುತ್ತಲೂ ನೋಡ್ತಾ ಇರ್ತಾಳೆ. ಆ ಮಾಯಾ ಹುಲಿ ಎಲ್ಲಿಂದಾದ್ರೂ ಬರ್ಬೋದು, ಜಾಗೃತಿಯಾಗಿ ನೋಡ್ತಾ ಇರ್ಬೇಕು ಎಂದು ಹೋಗುತ್ತಾ ಇರುವಾಗ ಮಾಯಾ ಹುಲಿ ಅನಾಮಿಕಳಿಗೆ ಎದುರಿಗೆ ಬರುತ್ತೆ. ಅನಾಮಿಕಳನ್ನು ನೋಡುತ್ತಾ, ನನ್ನ ಹಸುವೆ ಹೇಗೆ ತೀರುತ್ತೋ ಅಂತ ಅಂದ್ಕೋತಾ ಇದ್ದೆ, ನೀನು ಬಂದೆ. ನೀನು ನನ್ನನ್ನು ತಿನ್ನಲಾರೆ ಹುಲಿ ರಾಜ. ನನ್ನ ಬಗ್ಗೆ ನಿನಗೆ ಗೊತ್ತಿಲ್ಲ, ನೀನು ನನ್ನಿಂದ ತಪ್ಪಿಸಿಕೊಳ್ಳಲಾರೆ ನೋಡು ಎಂದು ಹುಲಿ ಚಿಕ್ಕದಾಗಿ ಬದಲಾಗುತ್ತೆ. ನನ್ನನ್ ಕೂಡ ನೋಡು ಹುಲಿ ರಾಜ ಎಂದು ಹೇಳಿ Anamika ಕೂಡ ಚಿಕ್ಕವಳಾಗಿ ಬದಲಾಗುತ್ತಾಳೆ. ಅದನ್ನು ನೋಡಿ ಹುಲಿ ದೊಡ್ಡದಾಗಿ ಬದಲಾಗುತ್ತೆ. Anamika ಕೂಡ ತಕ್ಷಣ ದೊಡ್ಡವಳಾಗಿ ಬದಲಾಗುತ್ತಾಳೆ. ಕೋಪದಿಂದ ಹುಲಿ ಅನಾಮಿಕಳ ಮೇಲೆ ದಾಳಿ ಮಾಡುವುದಕ್ಕೆ ಓಡುತ್ತಾ ಬರುತ್ತಾ ಇರುವಾಗ ಚಿಕ್ಕದಾಗಿ ಬದಲಾಗಿ ಹುಲಿಯ ತಲೆ ಮೇಲೆ ಗಟ್ಟಿಯಾಗಿ ಹೊಡೆಯುತ್ತಾಳೆ. ಅಷ್ಟೇ, ಹುಲಿ ತಲೆ ತಿರುಗಿ ಬಿದ್ದು ಬಿಡುತ್ತದೆ. ಇನ್ನು Anamika ತಡ ಮಾಡದೆ ಸ್ವಲ್ಪ ದೂರ ನಡೆದುಕೊಂಡು ಮುಂದಕ್ಕೆ ಹೋಗುತ್ತಾಳೆ. ಚಿಕ್ಕದಾದ ಕತ್ತಲಿನ ಗುಹೆ ಕಾಣಿಸುತ್ತೆ ಅನಾಮಿಕಳಿಗೆ. Anamika ಅದನ್ನು ನೋಡಿ ಕುಳ್ಳವಳಾಗಿ ಬದಲಾಗುತ್ತಾಳೆ. ಕುಳ್ಳದಾಗಿ ಬದಲಾಗಿ ಕತ್ತಲೆ ಗುಹೆಯೊಳಗೆ ಹೋಗುತ್ತಾಳೆ. ಗುಹೆಯಲ್ಲಿರುವ ಜೀವಸಸ್ಯ ಹೊಳೆಯುತ್ತಾ ಕಾಣಿಸುತ್ತದೆ. ಕುಳ್ಳದಾಗಿರುವ Anamika ಸಂತೋಷ ಪಡುತ್ತಾ ಜೀವಸಸ್ಯ ಸಿಕ್ಕಿತು ಎಂದು ಕುಳ್ಳಿ Anamika ಜೀವಸಸ್ಯದ ಹತ್ರ ಬರುತ್ತಾಳೆ. ಆ ಗಿಡವನ್ನು Anamika ಮನೆಗೆ ಕರೆತರುತ್ತಾಳೆ. ಅನಾಮಿಕಳ ಕೈಯಲ್ಲಿ ಮಿಂಚುತ್ತಾ ಇರುವ ಜೀವಸಸ್ಯವನ್ನು ನೋಡಿ ರಮೇಶ್ ಪ್ರಸಾದ್ ಸಂತೋಷ ಪಡುತ್ತಾರೆ. ತಡ ಮಾಡದೆ ಆ ಗಿಡದ ಸೊಪ್ಪಿನಿಂದ ರಸ ಮಾಡಿ ಅತ್ತೆ ಶಾರದಳ ಕೈಕಾಲುಗಳಿಗೆ ಹಚ್ಚುತ್ತಾಳೆ. ಸ್ವಲ್ಪ ಸಮಯ ಕಳೆದ ನಂತರ ಶಾರದಾ ಎದ್ದು ಮನೆಯೊಳಗೆ ಸಂತೋಷದಿಂದ ನಡೆಯುತ್ತಾಳೆ. ಅದನ್ನು ನೋಡಿ ರಮೇಶ್ ಪ್ರಸಾದ್ Anamika ಬಹಳ ಸಂತೋಷ ಪಡುತ್ತಾರೆ. ಕಣ್ಣೀರಿನಿಂದ, ಸೊಸೆ, ಯಾವ ವಿಧದಿಂದ ನಿನಗೆ ಧನ್ಯವಾದಗಳು ಕೃತಜ್ಞತೆ ಹೇಳಬೇಕೋ ನನಗೆ ಅರ್ಥವಾಗುತ್ತಾ ಇಲ್ಲ.
ಅಷ್ಟು ಮಾತನ್ಬಿಡಿ ಅತ್ತೆ, ನಿಮ್ಮನ್ನ ಕಾಪಾಡ್ಕೊಳ್ಳೋದು ನನ್ನ ಜವಾಬ್ದಾರಿ. ಇಲ್ಲ ತಾಯಿ, ಈ ಅತ್ತೆಗಾಗಿ ಯಾವ ಸೊಸೆಯು ಮಾಡದ ತ್ಯಾಗ ನೀನು ಮಾಡಿದ್ದೀಯಾ. ಧೈರ್ಯ ಮಾಡಿ ಮಾಯಾ ಹುಲಿಯನ್ನ ಓಡಿಸಿ ಸಾಧು ಹೇಳಿದ ಹಾಗೆ ಆ ಜೀವಸಸ್ಯವನ್ನು ತೆಗೆದುಕೊಂಡು ಬಂದು ಬದುಕಿಸಿದ್ದೀಯಾ. ಎಷ್ಟು ಸಲ ಕೈ ಮುಗಿದರೂ ತಪ್ಪಿಲ್ಲಮ್ಮ ನಿಂಗೆ. ಹಾಗೆ ಮಾತಾಡ್ಬೇಡಿ ಮಾವಯ್ಯ, ಇದು ನಮ್ಮ ಕುಟುಂಬ, ಶಾರದಳ ಕುಟುಂಬ. ನಾವು ಯಾವತ್ತೂ ಇದ್ದಿದ್ರಲ್ಲಿಯೇ ಸಂತೋಷದಿಂದ ಇರ್ಬೇಕು, ಸಂಭ್ರಮ ಮಾಡ್ಕೋಬೇಕು. ತಪ್ಪದೆ ಸೊಸೆ ಎಂದು ಹೇಳಿ ಶಾರದಾ ಆ ದಿನದಿಂದ ಅನಾಮಿಕಳನ್ನು ಎಷ್ಟೋ ಪ್ರೇಮದಿಂದ ನೋಡ್ಕೋತಾ ಇರ್ತಾಳೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ. ರಾಮಮೂರ್ತಿ ಮದುವೆಗೆ ಬಂದ ತನ್ನ ಮಗಳು ಅನಾಮಿಕಳನ್ನು ಕರೆದುಕೊಂಡು ತನ್ನ ಬಡ ತಂಗಿ ಶಾರದಳ ಮನೆಗೆ ಬರುತ್ತಾನೆ. ಏನಣ್ಣಯ್ಯ, ನನ್ನ ಸೋದರ ಸೊಸೆನ ಕರ್ಕೊಂಡು ಹೀಗೆ ಬಂದೆ? ತಂಗಿ, ನನಗೆ ಮಗಳು ಹುಟ್ಟುತ್ತಲೇ ನಿನ್ನ ಮನೆಗೆ ಸೊಸೆ ಅಂದ್ಕೊಂಡ್ವಿ. ಅದಕ್ಕೆ ನಿನ್ನ ಸೊಸೆನ ನಿನ್ ಮನೆ ಹತ್ರನೇ ಬಿಟ್ಟು ನಾನು ನಿಮ್ಮ ಅತ್ತಿಗೆ ಪಟ್ನಕ್ಕೆ ವಲಸೆ ಹೋಗ್ತಾ ಇದ್ದೀವಿ. ವಲಸೆ ಏನಕ್ಕೆ ಅಣ್ಣಯ್ಯ? ಸಿಕ್ಕ ಕೆಲಸ ಮಾಡ್ಕೊಂಡು ಕಣ್ಣ ಮುಂದೆ ಊರಲ್ಲೇ ಇದ್ರೆ ಚೆನ್ನಾಗಿರ್ತಿತ್ತಲ್ಲ. ತಂಗಿಯಮ್ಮ, ನಮ್ಮ ಊರಿನ ಪರಿಸ್ಥಿತಿ ಬಹಳ ದಾರುಣವಾಗಿದೆ. ಎಷ್ಟು ಮಳೆ ಬಂದ್ರೂ ಹನಿ ನೀರು ನಿಲ್ತಾ ಇಲ್ಲ, ಎಲ್ಲ ಭೂಮಿಯೊಳಗೆ ಹೋಗ್ತಾ ಇದೆ. ಬಾವಿ ತೋಡಿದ್ರು ನೀರ್ ಬರ್ತಾ ಇಲ್ಲ, ಬೋರ್ ಹಾಕಿದ್ರು ನೀರ್ ಬರ್ತಾ ಇಲ್ಲ. ನೀರಿಗಾಗಿ ಪಡ್ತಾ ಇರುವ ಕಷ್ಟಗಳೆಲ್ಲ ಇಷ್ಟಷ್ಟಲ್ಲ ತಂಗಿ. ನೀರಿಗಾಗಿ ಅಷ್ಟೊಂದು ಕಷ್ಟ ಇರುವಾಗ ನಮ್ಮ ಊರಿಗೆ ಬಂದ್ಬಿಡಿ ಅಣ್ಣಯ್ಯ, ನಮ್ಮನೇಲೇ ಇರುವಂತೆ. ಎಲ್ರೂ ಕೈಲಾದ ಕೆಲಸ ಮಾಡ್ಕೊಳ್ತಾ ಇದ್ದದ್ರಲ್ಲಿ ತಿನ್ನೋಣ. ಅತ್ತೆ ಹೇಳಿದ್ದು ಚೆನ್ನಾಗಿದೆ ಅಪ್ಪ, ನೀನ್ ಹೋಗಿ ಅಮ್ಮನ್ನ ಅಣ್ಣನ್ನ ಕರ್ಕೊಂಬಾ, ನಾನು ಇಲ್ಲೇ ಇರ್ತೀನಿ. ಅಮ್ಮ Anamika, ನನ್ ತಂಗಿ ಈಗ ನಿನಗೆ ಸೋದರತ್ತೆ, ಭಾವನ ಜೊತೆ ಮದುವೆ ಆದ ಮೇಲೆ ಅತ್ತೆ ಆಗ್ತಾಳೆ. ಈಗ ಮದುವೆ ಬಗ್ಗೆ ಏನಕ್ಕೆ ಅಪ್ಪ, ಮೊದಲು ಮನೆಗೆ ಹೋಗಿ ಅಮ್ಮ ಅಣ್ಣನ ಜೊತೆ ಮಾತಾಡಿ ಇಲ್ಲಿಗೆ ಕರ್ಕೊಂಬಾ. ಹಾಗೆ ಬೇಡ ತಾಯಿ, ಇದು ನೀನು ಸಂಸಾರ ಮಾಡಬೇಕಾದ ಮನೆ. ಈ ಮನೆನೇ ನೋಡಿದ್ಯಾ, ಇದು ಕೂಡ ಯಾವಾಗ ಬೀಳುತ್ತೋ ಗೊತ್ತಿಲ್ಲ. ಗಟ್ಟಿಯಾಗಿ ಮಳೆ ಬಂದ್ರೆ ಸುರಿಯುತ್ತೆ. ಇಂತಹ ಮನೆಯಲ್ಲಿ ಎಷ್ಟು ಜನ ಇರ್ತೀವಿ ಹೇಳು ತಾಯಿ. ಅಪ್ಪ, ಮನೆನ ನಾನು ಯಾವ್ದೋ ಒಂದು ರೀತಿಯಿಂದ ರಿಪೇರಿ ಮಾಡ್ತೀನಲ್ಲ, ಎಷ್ಟು ಮಳೆ ಬಂದ್ರು ಏನೂ ಆಗದ ಹಾಗೆ, ಮಳೆಯ ನೀರು ಮನೇಲಿ ಬೀಳದ ಹಾಗೆ ನಾನು ಮನೆನ ರಿಪೇರಿ ಮಾಡ್ತೀನಿ. ಹೇಗೆ ಚೆನ್ನಾಗಿ ಮಾಡ್ತೀಯ ತಾಯಿ? ಸೊಪ್ಪಿನಿಂದ ಮನೆ ಕಟ್ತೀಯಾ, ಇಟ್ಟಿಗೆಯಿಂದ ಮನೆ ಕಟ್ತೀಯಾ, ಯಾವ ಮನೆ ಕಟ್ತೀಯಾ, ಹೇಗೆ ಮನೆನ ಸರಿ ಮಾಡ್ತೀಯ ಹೇಳು? ಅಣ್ಣಯ್ಯ, ಈಗ ಮನೆ ಬಗ್ಗೆ ಏನಕ್ಕೆ ಹೇಳು? ಏನಾದ್ರೂ ಸಮಸ್ಯೆ ಬಂದಾಗ ಎಲ್ಲರೂ ಇಲ್ಲೇ ಇರ್ತೀವಲ್ಲ, ಮಳೆ ಬಂದಾಗ ನೋಡ್ಕೊಳ್ಳೋಣ ಬಿಡು. ಆಗಬಹುದಮ್ಮ, ರಕ್ತ ಸಂಬಂಧದ ಮನೆಗೆ ಕರುಳು ಸಂಬಂಧವನ್ನು ಕಳಿಸಿ ಆ ಮನೆಯಲ್ಲೇ ಆಸರ ಪಡೆಯುವುದು ಅಷ್ಟು ಒಳ್ಳೇದಲ್ಲ ತಾಯಿ. ಊರಿಗಾಗಿ ಆಲೋಚನೆ ಮಾಡ್ತಾ ಇದೀಯ ಅಣ್ಣಯ್ಯ? ಹೌದಮ್ಮ, ಲೋಕದ ಮಾತು ಯಾವತ್ತೂ ಒಂದೇ ತರ ಇರೋದಿಲ್ವಲ್ಲ. ನೀನು ಭಾವನವರು ಮಾತಾಡ್ಕೊಂಡು ಮದ್ವೆ ಯಾವಾಗ ಅಂತ ಹೇಳಿದ್ರೆ ಆ ದಿನ ಕುಟುಂಬದ ಜೊತೆ ಬಂದು ಕನ್ಯಾದಾನ ಮಾಡಿ ಹೊಟ್ಟೆ ತುಂಬಾ ಊಟ ಮಾಡಿ ಹೋಗ್ತೀನಿ ತಾಯಿ. ಸರಿನಾ ಅಮ್ಮ?
ಕನಿಷ್ಠ ನಿನ್ನ ಭಾವನವರು ಬರುವವರೆಗಾದ್ರೂ ಇರು ಅಣ್ಣಯ್ಯ. ಭಾವನವರು ಬರುವವರೆಗೆ ಯಾವ ಟೈಮ್ ಆಗುತ್ತೋ ಏನೋ. ಹೊರಗಡೆ ಪ್ಯಾಸೆಂಜರ್ ರೈಲು ಬರೋ ಟೈಮ್ ಆಗಿದೆ. ನಿಮ್ಮ ಅತ್ತಿಗೆ ಸೋದರಳಿಯ ಸ್ಟೇಷನ್ ಹತ್ರ ಇದ್ದಾರೆ, ನನಗಾಗಿ ನೋಡ್ತಾ ಇರ್ತಾರಮ್ಮ. ಇನ್ನು ನಾನು ಬರ್ತೀನಿ. Anamika ತಾಯಿ, ಜಾಗೃತಿಯಾಗಿರಮ್ಮ. ನಿಮ್ಮ ಸೋದರತ್ತೆ ಹೇಳಿದ ಹಾಗೆ ಕೇಳ್ಕೊ. ಚೆನ್ನಾಗಿ ಎಲ್ಲ ಕೆಲಸಗಳನ್ನು ಮಾಡು. ನನ್ನ ತಂಗಿನ ನನ್ನ ಸೋದರಳಿಯನ್ನ ತೊಂದರೆ ಕೊಡ್ಬೇಡ, ಸರಿನಾ ಎಂದು ಹೇಳಿ ಕಣ್ಣೀರು ಹಾಕಿಕೊಳ್ಳುತ್ತಾನೆ ರಾಮಮೂರ್ತಿ. ಶಾರದಳಿಗೂ ಅನಾಮಿಕಳಿಗೂ ಕೂಡ ದುಃಖವೆನಿಸುತ್ತದೆ. ಅವರು ಕಣ್ಣೀರು ಹಾಕುತ್ತಾರೆ. ಬರ್ತೀನಿ ತಂಗಿ, ಭಾವಂಗೆ ಸೋದರಳಿಗೆ ವಿಷಯ ಹೇಳಮ್ಮ. ನಾನು ಹೋಗ್ತಾ ಇದ್ದೀನಿ, ಮತ್ತೆ ನಿಮ್ಮ ಮದ್ವೆಗೆ ಬರ್ತೀನಿ ಎಂದು ಹೇಳಿ ರಾಮಮೂರ್ತಿ ಹೊರಟು ಹೋಗುತ್ತಾನೆ. ಶಾರದಾ ಅನಾಮಿಕರು ಕಣ್ಣೀರು ಒರೆಸ್ಕೊಂಡು ಮನೆಯೊಳಗೆ ಹೋಗುತ್ತಾರೆ. ಸೋದರ ಸೊಸೆ Anamika ಮನೆಯಲ್ಲಿರುವ ಮರದ ಕುರ್ಚಿಯಲ್ಲಿ ಕೂತ್ಕೋತಾಳೆ. ಏನೇ ಸೊಸೆ, ಆಗ್ಲೇ ನನ್ ಮುಂದೆ ಕುರ್ಚಿಯಲ್ಲಿ ಕೂತ್ಕೋತಾ ಇದೀಯಾ? ಈಗ ನಾನು ಸೊಸೆ ಅಲ್ವಲ್ಲ ಸೋದರತ್ತೆ, ಸೋದರ ಸೊಸೆ ಅಂದ್ರೆ ಈ ಮನೆಗೆ ಬರುವ ಅತಿಥಿ, ಅದಕ್ಕೆ ಅಂತ ನಾನು ಕುರ್ಚಿಲಿ ಕೂತ್ಕೋತೀನಿ. ಈಗ ನೀನು ನನಗೆ ಮರ್ಯಾದೆ ಸೇವೆ ಮಾಡ್ಬೇಕು. ಹಾಗ ಸೋದರ ಸೊಸೆ, ನನಗ್ ಮಾತ್ರ ಮರ್ಯಾದೆ ಪೊರ್ಕೆಯಿಂದ ಮಾಡೋದ್ ಗೊತ್ತು, ಇನ್ನು ಸೇವೆ ಅಂದ್ರೆ ಚಪಾತಿ ಕೋಲಿದೆಯಲ್ಲ ಅದರಿಂದ ಮಾಡೋಕ್ ಬರುತ್ತೆ. ಹೇಳು ಸೋದರ ಸೊಸೆ, ಇವೆರಡರಲ್ಲಿ ನಿಂಗೆ ಏನ್ ಬೇಕು? ಮೊದಲು ಮರ್ಯಾದೆ ಬೇಕಾ ಸೇವೆ ಬೇಕಾ ಎಂದು ಶಾರದಾ ಅನ್ನುತ್ತಲೇ ಸ್ವಲ್ಪ Anamika ಭಯಪಡುತ್ತಾ, ಅಷ್ಟು ಮರ್ಯಾದೆ ನನ್ಗೇನಕ್ಕೆ ಸೋದರತ್ತೆ, ಏನು ಬೇಡ. ಆದ್ರೆ ಈಗ ಹೊಲದಿಂದ ಮಾವಯ್ಯ ಭಾವಯ್ಯ ಬರ್ತಾರೆ, ನನ್ನನ್ನಿಲ್ಲಿ ನೋಡ್ತಾರೆ, ಆಗ ಏನಂತ ಉತ್ತರ ಹೇಳ್ಬೇಕೋ ಅದು ಮಾತ್ರ ಹೇಳು ಸಾಕು. ನಿಜನ ಹೇಳ್ಬಿಡೋಣ ಸೋದರ ಸೊಸೆ, ನೀನೇನು ಗಾಬರಿ ಆಗ್ಬೇಡ. ಹೋಗಿ ಘಮ್ಮಂತ ಅಡ್ಗೆ ಮಾಡು, ಇಬ್ರು ತಿನ್ನೋದಕ್ಕೆ ಬರ್ತಾರಲ್ಲ, ಅವ್ರು ತಿಂತಾ ಇರುವ ಸಮಯದಲ್ಲಿ ನಾನು ಮದುವೆ ಬಗ್ಗೆ ಮಾತಾಡ್ತೀನಿ, ಆಗ ನಿನ್ನ ಕರಿತೀನಿ, ನೀನು ಬಂದು ನಡೆದಿದ್ದು ಹೇಳು. ಹಾಗೆ ಅತ್ತೆ ಎಂದು ಹೇಳಿ Anamika ಒಳಗಡೆಗೆ ಹೊರಟು ಹೋಗುತ್ತಾಳೆ. ಶಾರದಾ ಮನೆಯ ಹೊರಗೆ ಬಂದು ಜಗಲಿ ಮೇಲೆ ಕೂತ್ಕೋತಾಳೆ. ಇನ್ನು ಆಗಲೇ ತರಕಾರಿಯ ತಳ್ಳುಗಾಡಿಯನ್ನು ತೆಗೆದುಕೊಂಡು ಹೋಗ್ತಾ ಇರುವ ಮಾಲತಿ ಕಾಣಿಸುತ್ತಾಳೆ ಶಾರದಳಿಗೆ. ಮಾಲತಿ, ಏನ್ ತರಕಾರಿ ಇದೆಯೇ? ಏನು ಇಲ್ಲ ಅತ್ತೆ, ಎಲ್ಲ ಆಗಿ ಹೋಯ್ತು. ಬಾವಂಗಾಗಿ ಮೀನ್ ತಗೊಂಬರ್ತೀನಿ, ಸರಿನಾ? ಇನ್ನು ನನ್ನ ಮಗನ್ ಮೇಲೆ ಆಸೆ ಇಟ್ಕೋಬೇಡ್ವೆ ಮಾಲತಿ, ನನ್ನ ಸೋದರ ಸೊಸೆ Anamika ಬಂದಿದ್ದಾಳೆ, ಮನೆಯಲ್ಲಿ ತನ್ನ ಬಾವಂಗಾಗಿ ಅಡಿಗೆ ಕೂಡ ಮಾಡ್ತಾ ಇದ್ದಾಳೆ. ಇನ್ನು ನೀನು ನಿಮ್ಮ ಅಪ್ಪ ತಗೊಂಬರೋ ಸಂಬಂಧದಲ್ಲಿ ಯಾವ್ದೋ ಒಂದು ಚೆನ್ನಾಗಿರೋದನ್ನ ನೋಡಿ ಒಪ್ಕೊಂಡ್ಬಿಡು, ತಲೆಬರಹ ಇಷ್ಟೇ ಅನ್ಕೋಬೇಕು ಎಂದು ಅನ್ನುತ್ತಾ ಇದ್ದಾಗಲೇ ಮಾಲತಿಗೆ ಸ್ವಲ್ಪ ದುಃಖವೆನಿಸುತ್ತದೆ. ಕಣ್ಣೀರು ಒರೆಸ್ಕೊಂಡು ಹೀಗಂತಾಳೆ, ಅಷ್ಟೇ ಬಿಡಿ ಅತ್ತೆ, ಯಾರಿಗೆ ಯಾರು ಅನ್ನೋದು ಆ ದೇವರು ಯಾವಾಗಲೂ ಬರೆದಿಟ್ಟಿರ್ತಾನೆ. ಇಲ್ಲಿ ನಾವು ಎಷ್ಟು ಮಾತನಾಡಿಕೊಂಡ್ರು ಏನು ಪ್ರಯೋಜನ? ಬೇಗದಲ್ಲಿಯೇ ಲಗ್ನ ಪತ್ರಿಕೆ ಕಳಿಸ್ತೀನಿ, ನಾವು ತಪ್ಪದೆ ಬರ್ತೀನಿ ಮಾಲತಿ, ಹತ್ರ ನಿಂತು ಮತ್ತೆ ನಿನ್ನ ಅತ್ತೆ ಮನೆಗೆ ಕಳಿಸ್ತೀನಿ. ಸರಿ ಅತ್ತೆ, ಇನ್ನು ಹೋಗ್ತೀನಿ, ಮನೆ ಹತ್ರ ಅಮ್ಮ ಅಪ್ಪ ಎದುರು ನೋಡ್ತಾ ಇರ್ತಾರೆ.
ಸರಿ ಮಾಲತಿ, ಅಮ್ಮನ್ನ ಕೇಳ್ದೆ ಅಂತ ಹೇಳು ಎಂದು ಹೇಳುತ್ತಲೇ ಮಾಲತಿ ತರಕಾರಿಯ ತಳ್ಳುಗಾಡಿಯನ್ನು ತೆಗೆದುಕೊಂಡು ಅಲ್ಲಿಂದ ಮುಂದಕ್ಕೆ ಹೊರಟು ಹೋಗುತ್ತಾಳೆ. ಇನ್ನು ಆಗಲೇ ತಂದೆ ಮಗ ಪ್ರಸಾದರು ಮನೆಯೊಳಗೆ ಬರುತ್ತಾರೆ. ಅವರನ್ನು ನೋಡಿ ಶಾರದಾ ಒಳಗಡೆ ಅಡುಗೆ ಮಾಡ್ತಾ ಇರುವ Anamika ಹತ್ರಕ್ಕೆ ಬರ್ತಾಳೆ. ಸೋದರ ಸೊಸೆ, ಹೊಲದಿಂದ ತಂದೆ ಮಗ ಬಂದ್ಬಿಟ್ಟಿದ್ದಾರೆ, ನೀನ್ ಹೋಗಿ ಹಿತ್ತಲಲ್ಲಿ ಕೂತ್ಕೋ, ನಾನು ಕರಿತೀನಲ್ಲ ಆಗ ಬಾ, ಆಗ ಎಲ್ಲ ವಿಷಯ ಮಾತಾಡೋಣ. ಸರಿಯತ್ತೆ ಎಂದು ಹೇಳಿ Anamika ಹಿತ್ತಲಿಗೆ ಹೋಗುತ್ತಾಳೆ. ಪ್ರಸಾದ್ ರಮೇಶರು ಮನೆಯೊಳಗೆ ತಿನ್ನೋದಕ್ಕೆ ಕೂತ್ಕೋತಾರೆ. ಶಾರದಾ, ಅನ್ನ ಹಾಕು, ನಾನು ಮಗ ಬಂದು ಕೂತ್ಕೊಂಡಿದೀವಿ, ತಗೊಂಡ್ಬರ್ತಾ ಇದ್ದೀನಿ ರೀ ಎಂದು ಹೇಳಿ ಶಾರದಾ ಅಡಿಗೆ ಪಾತ್ರೆಯನ್ನು ತಂದು ಅವರ ಮುಂದೆ ಇಡುತ್ತಾಳೆ. ಅವರ ಜೊತೆ ಕೂತ್ಕೋತಾಳೆ, ಅವರಿಗೆ ಬಡಿಸುತ್ತಾಳೆ. ಅಮ್ಮ, ಈ ದಿನ ಏನು ಅಡಿಗೆ ಘಮಘಮ ಅಂತ ಇದೆ, ನೀನೇನಾ ಮಾಡಿದ್ದು? ನಾನಲ್ಲ ಕಣ ಮಗನೇ, ನಿನ್ನ ಹೆಂಡತಿ ಮಾಡಿದ್ದು. ಏನು, Anamika ಬಂದಿದ್ದಾಳ? ಎಲ್ಲಿದ್ದಾಳೆ? ನನ್ನ ನೋಡಿ ಬಚ್ಚಿಕೊಳ್ಳೋದೇನಕ್ಕಮ್ಮ, ಹೊರಗೆ ಬಾ ಅಂತ ಹೇಳು, ನಾನ್ ಹೇಗೋ ಅವಳಿಗೆ ಆಗುವ ಗಂಡನೇ ಅಲ್ವಾ ಎಂದು ಸಂಭ್ರಮ ಪಡುತ್ತಾ ಮನೆಯ ಸುತ್ತಲೂ ನೋಡ್ತಾ ಇರ್ತಾನೆ ರಮೇಶ್. ಆದ್ರೆ ಎಲ್ಲಿಯೂ Anamika ಕಾಣಿಸೋದಿಲ್ಲ. ಹಿತ್ತಲಿನಲ್ಲಿರುವ Anamika ಮಾತ್ರ ರಮೇಶನ ಮಾತನ್ನು ಕೇಳಿ ನಾಚಿಕೆ ಪಡ್ತಾ ಇರ್ತಾಳೆ. ಏನಮ್ಮ, ಅಡಿಗೆ ರೂಮಿನಿಂದ ಬರಲ್ಲ ಅಂತ ಇದ್ದಾಳ ಏನೋ? ಮಗು ರಮೇಶ್, Anamika ಏನು ಬರ್ಲಿಲ್ಲ, ನಿಮ್ಮಮ್ಮ ಸುಮ್ಮನೆ ತಮಾಷೆಯಾಗಂದಿದ್ದಾಳೆ. ಆದ್ರೂ ರಾಮಮೂರ್ತಿ ಮದುವೆ ಬಗ್ಗೆ ಮಾತಾಡೋದಕ್ಕೆ ಬರ್ಲಿಲ್ವಲ್ಲ, ನಾವು ಬೇರೆ ಸಂಬಂಧ ನೋಡ್ಕೊಳ್ಳೋಣ ಬಿಡು, ಏನಂತೀಯ ಮಗನೇ? ನಿಮ್ಮ ಮಾತನ್ನ ನಾನು ಯಾವತ್ತಾದ್ರೂ ಇಲ್ಲ ಅಂದಿದ್ದೀನ ಅಪ್ಪ? Anamika ಳನ್ನು ಸೈಡಿಗಿಡು, ನೀನ್ ಹೇಳಿದ ಹುಡುಗಿನೇ ನಾನು ಮದುವೆ ಮಾಡ್ಕೋತೀನಿ ಎಂದು ಅನ್ನುತ್ತಾ ಇದ್ದರೆ ಹಿತ್ತಲಿನಲ್ಲಿರುವ Anamika ಳಿಗೆ ಕೋಪ ಬರುತ್ತೆ. Anamika ಅವರ ಹತ್ರ ಕೋಪದಿಂದ ಬಂದು ರಮೇಶನ ಕಡೆ ಕೋಪದಿಂದ ನೋಡ್ತಾ ಹೀಗಂತಾಳೆ, ನನ್ನನ್ನ ಬೇಡ ಅಂತ ಬೇರೆ ಹುಡುಗಿನ ಮದುವೆ ಮಾಡ್ಕೋತೀಯಾ? ಮಾಡ್ಕೋ, ಹೇಗ್ ಮಾಡ್ಕೋತೀಯೋ ನಾನು ನೋಡ್ತೀನಿ ಎಂದು Anamika ಅನ್ನುತ್ತಾ ಇರುವಾಗ ಶಾರದಾ ಪ್ರಸಾದ್ ರಮೇಶರು ಮೂವರು ನಗುತ್ತಾ ಇರ್ತಾರೆ. ಒಂದು ಕ್ಷಣದ ನಂತರ ಅವರು ಯಾಕೆ ಹಾಗೆ ನಗುತ್ತಾರೋ Anamika ಅರ್ಥ ಮಾಡ್ಕೊಂಡು ನಾಚಿಕೆ ಪಡುತ್ತಾ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಇನ್ನು ಆ ದಿನ ರಾತ್ರಿ ಬಹಳ ಮಳೆ ಬೀಳೋದಕ್ಕೆ ಶುರುವಾಗುತ್ತೆ. ಶಾರದಾ ಅವರ ಮನೆ ಅಲ್ಲಲ್ಲಿ ಸೋರೋದಕ್ಕೆ ಶುರುವಾಗುತ್ತೆ. ಮನೆಯಲ್ಲಿ ಒಂದು ಕಡೆ ಎಲ್ರು ಕೂತ್ಕೋತಾರೆ. ಅಮ್ಮ, ಇಂತಹ ಮನೆಯಲ್ಲಿ ಮಾತ್ರ ನನ್ನ ಮದುವೆ ಬೇಡಮ್ಮ, ಮದುವೆ ಹೊಸ ಮನೆ ಕಟ್ಕೊಳ್ಳುವರೆಗೂ ವಾಯ್ದೆ ಹಾಕೋಣ. ನಾನು ಕೂಡ ಅದೇ ಅನ್ಕೋತಾ ಇದ್ದೀನಿ ಮಗನೇ, ನನ್ನ ಆಲೋಚನೆ ಕೂಡ ಅದೇ ಶಾರದಾ ಎಂದು ಅವರು ಮೂವರು ಮಾತನಾಡಿಕೊಳ್ಳುತ್ತಾ ಇದ್ದರೆ Anamika ಳಿಗೆ ದಿಗಿಲು ಹಿಡಿಯುತ್ತದೆ. ತನ್ನಲ್ಲಿ ತಾನು ಹೀಗೆ ಅನ್ಕೋತಾಳೆ, ಅಮ್ಮೋ, ಈ ಮನೆಯಿಂದ ನನ್ನ ಮದುವೆ ವಾಯ್ದೆ ಪಡೋದು ಏನು ಚೆನ್ನಾಗಿರಲ್ಲ, ಏನೋ ಒಂದು ಆಲೋಚನೆ ಮಾಡ್ಬೇಕು. ಅಪ್ಪ ಹೇಳಿದ ಹಾಗೆ ಎಲೆಗಳಿಂದ ಮನೆ ಕಟ್ತೀನಿ, ಎಲೆಗಳಿಂದ ಮನೆ ತಯಾರು ಮಾಡ್ತೀನಿ, ಆಗ ಮದುವೆ ಮಾಡ್ಕೋತೀನಿ, ಹಚ್ಚನೆಯ ಹಸಿರಿನ ಮನೆಯಲ್ಲಿ ನನ್ನ ಹಚ್ಚನೆಯ ಸಂಸಾರವನ್ನು ಸಾಗಿಸ್ತೀನಿ ಎಂದು ನಿರ್ಣಯ ತೆಗೆದುಕೊಳ್ಳುತ್ತಾಳೆ Anamika. ಇನ್ನು ಮಾರನೇ ದಿನ ಸ್ವಲ್ಪ ಮಳೆ ನಿಲ್ಲುತ್ತದೆ. ಪ್ರಸಾದ್ ರಮೇಶರು ಕೆಲಸಕ್ಕೆ ಹೋಗುತ್ತಾರೆ. ಮನೆ ಹತ್ತಿರ ಶಾರದಾ Anamika ಇಬ್ಬರೇ ಇರ್ತಾರೆ. ಅತೇ, ನಾನು ಹೇಳಿದ ಹಾಗೆ ಮಾಡಿದ್ರೆ ಮಳೆ ಎಷ್ಟು ಬಂದ್ರೂ ನಮ್ಮ ಮನೆಯೊಳಗೆ ನೀರು ಬಾರದ ಹಾಗೆ ಮಾಡ್ಕೋಬಹುದು ಅತ್ತೆ. ಹೇಗೆ ಸೊಸೆ? ಸೊಪ್ಪಿನಿಂದ ಮನೆ ಕಟ್ಟಬೇಕು ಅತ್ತೆ. ಸೊಪ್ಪಿನಿಂದ ಮನೆ ಕಟ್ತೀಯಾ?
ಹೌದು ಅತ್ತೆ, ನೀವು ನನಗೆ ಸಹಾಯ ಮಾಡಿ ಸಾಕು. ಸರಿ ಕಣೆ ಸೊಸೆ, ಈಗಲೇ ನಾನು ಹೋಗಿ ಸೊಪ್ಪು ತಗೊಂಬರ್ತೀನಿ ಎಂದು ಹೇಳಿ Anamika ಮನೆಯಿಂದ ಹೊರಗೆ ಹೋಗಿ ಒಂದು ಬುಟ್ಟಿ ತುಂಬಾ ಸೊಪ್ಪನ್ನು ತೆಗೆದುಕೊಂಡು ಬಂದು ಮನೆ ಮುಂದೆ ಸುರಿಯುತ್ತಾಳೆ. ಹಾಗೆ ಎರಡು ಮೂರು ಬುಟ್ಟಿ ತುಂಬಾ ಸೊಪ್ಪನ್ನು ತೆಗೆದುಕೊಂಡು ಬಂದು ಮನೆ ಕಟ್ಟೋದಿಕ್ಕೆ ಬೇಕಾದಷ್ಟು ಮನೆ ಹತ್ರ ಸುರಿಯುತ್ತಾಳೆ. ಅತ್ತೆ ಶಾರದಳ ಸಹಾಯದಿಂದ Anamika ಒಂದು ಅಂದವಾದ ಸೊಪ್ಪಿನ ಮನೆಯನ್ನು ಕಟ್ಟುತ್ತಾಳೆ. ಕತ್ತಲಾಗುತ್ತಾ ಇದ್ದಾಗ ಪ್ರಸಾದ್ ರಮೇಶರು ತಿರುಗಿ ಮನೆಗೆ ಬರುತ್ತಾರೆ. ಅಲ್ಲಿರುವ ಸೊಪ್ಪಿನ ಮನೆಯನ್ನು ನೋಡಿ ಅನಾಮಿಕಳ ಬುದ್ಧಿವಂತಿಕೆಯನ್ನು ಮೆಚ್ಚಿಕೊಳ್ಳುತ್ತಾರೆ. ಆ ದಿನ ರಾತ್ರಿ ಮತ್ತೆ ಮಳೆ ಬೀಳುತ್ತೆ. ಆದ್ರೆ ಮನೆಯೊಳಗೆ ಮಾತ್ರ ಒಂದು ಮಳೆ ಹನಿ ಕೂಡ ಬೀಳೋದಿಲ್ಲ. ಎಲ್ಲರೂ ಹಾಯಾಗಿ ಉಸಿರೆಳೆದುಕೊಳ್ಳುತ್ತಾರೆ. ಅತ್ತೆ ಮಾವಯ್ಯ, ಈಗ ಈ ಮನೆ ಸೋರ್ತಾ ಇಲ್ವಲ್ಲ, ಮತ್ತೆ ನಮ್ಮ ಮದುವೆಗೆ ಮುಹೂರ್ತವಿಡಿ ಎಂದು ಹೇಳುತ್ತಲೇ ಶಾರದಾ ಪ್ರಸಾದರು ಎಷ್ಟೋ ಸಂತೋಷ ಪಡುತ್ತಾರೆ. ಒಂದು ವಾರದ ನಂತರ Anamika ರಮೇಶರಿಗೆ ಇದ್ದುದರಲ್ಲಿಯೇ ಘನವಾಗಿ ಮದುವೆ ನಡೆಸಬೇಕು ಎಂದು ನಿರ್ಣಯಿಸಿಕೊಂಡು ರಾಮಮೂರ್ತಿ ದಂಪತಿಗಳನ್ನ ಪಟ್ಟಣದಿಂದ ಬನ್ನಿ ಅಂತ ವಿಷಯ ತಿಳಿಸುತ್ತಾರೆ. ಅವರು ಬರುತ್ತಲೇ ಅನಾಮಿಕಳಿಗೆ ರಮೇಶನಿಗೂ ಘನವಾಗಿ ಮದುವೆ ನಡೆಸುತ್ತಾರೆ. ಅವರ ಮದುವೆ ಹಚ್ಚನೆಯ ಚಪ್ಪರದಲ್ಲಿ ನಡೆಯುತ್ತಾ ಇದ್ದರೆ ಎರಡೂ ಕುಟುಂಬದ ಸದಸ್ಯರು ಎಷ್ಟೋ ಸಂತೋಷ ಪಡುತ್ತಾರೆ. Anamika ತಾನು ಕೋರಿಕೊಂಡ ಭಾವ ರಮೇಶನ ಜೊತೆ ಮದುವೆ ನಡೆದಿತ್ತು. ತನ್ನ ಸೋದರತೆ ಶಾರದಳ ಮನೆಗೆ ತಾನು ಸೊಸೆಯಾಗಿ ಕಾಲಿಡುವುದರಿಂದ ಬಹಳ ಸಂತೋಷದಿಂದ ಇರುತ್ತಾಳೆ. ಅದೇ ಆನಂದದಿಂದ ತಾನು ಕಟ್ಟಿದ ಹಸುರಿನ ಮನೆಗೆ ತನ್ನ ಹಚ್ಚನೆಯ ಸಂಸಾರವನ್ನು ನಡೆಸಲಿಕ್ಕೆ ಬಲಗಾಲಿಟ್ಟು ಮುಂದಕ್ಕೆ ಹೋಗುತ್ತಾಳೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.